ನಮಸ್ಕಾರ, Ritam Kannada ದಲ್ಲಿ ನೀವು ನೋಡ್ತಾ ಇದ್ದೀರಾ ವಾರದ ವಿಚಾರ. ದೇಶದೆಲ್ಲೆಡೆ ಇರುವಂತಹ ಚುನಾವಣಾ ಪರ್ವ ಇನ್ನೇನು ಕೆಲವೇ ದಿನಗಳಲ್ಲಿ ಮುಗಿಯಲಿದೆ. ದೇಶಾದ್ಯಂತ ಪ್ರಧಾನಿ ನರೇಂದ್ರ ಮೋದಿಯವರ ಅಲೆ ಇರೋದು ನಮಗೆಲ್ಲ ಗೊತ್ತೇ ಇದೆ. ಎಲ್ಲೆಡೆ ಪ್ರಧಾನಿ ಮೋದಿಯವರನ್ನ ಹೊಗಳ್ತಾ ಇರೋದನ್ನ ನಾವು ಕಾಣ್ತಿದ್ದೇವೆ. ಅಂದೊಮ್ಮೆ ಜವಾಹರ್ಲಾಲ್ ನೆಹರು ಅವರಿಗೂ ಇದೇ ರೀತಿಯ ಅಲೆ ಇದ್ದ ಕಾಲ ಒಂದಿತ್ತು. ನೆಹರು ಅವರ ಅಲೆ ಎಷ್ಟಿತ್ತು ಅಂದ್ರೆ ಅದರಿಂದಾಗಿ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶದ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲೇ ಸೋಲನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿ ಬಂದಿತ್ತು. ನಿಮಗೆ ತಿಳಿದಿರೋ ಹಾಗೆ ದೇಶದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣಾ ಫಲಿತಾಂಶ ಬಂದಾಗ ಕಾಂಗ್ರೆಸ್ ಪಕ್ಷ ಜಯಭೇರಿ ಬಾರಿಸಿತ್ತು. ಮಾಹಿತಿಯ ಪ್ರಕಾರ ಸಂಸತ್ತಿನ ನಾನ್ನೂರ ಎಂಬತ್ತೊಂಬತ್ತು ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಮುನ್ನೂರ ಅರವತ್ನಾಲ್ಕು ಸ್ಥಾನಗಳನ್ನು ಗೆದ್ದಿತ್ತು. ಹಾಗೆಯೇ ಕಾಂಗ್ರೆಸ್ ಪಕ್ಷವು ಇಡೀ ದೇಶದ ಮೂರು ಸಾವಿರದ ಇನ್ನೂರ ಎಂಬತ್ತು ವಿಧಾನಸಭಾ ಸ್ಥಾನಗಳಲ್ಲಿ ಎರಡು ಸಾವಿರದ ಇನ್ನೂರ ನಲವತ್ತೇಳು ಸ್ಥಾನಗಳನ್ನು ಗೆದ್ದಿತ್ತು. ಅದೇ ವೇಳೆಗೆ ದೇಶದ ಈ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಂವಿಧಾನ ನಿರ್ಮಾತೃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಾರಾಷ್ಟ್ರದ ಉತ್ತರ ಬಾಂಬೆ ಲೋಕಸಭಾ ಕ್ಷೇತ್ರದಿಂದ ಪರಿಶಿಷ್ಟ ಜಾತಿ ಫೆಡರೇಷನ್ ಪಕ್ಷದ ಟಿಕೆಟ್ನಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ರು. ಅವರ ವಿರುದ್ಧ ಕಾಂಗ್ರೆಸ್ ಪಕ್ಷವು ಅವರದ್ದೇ ಪಿ ಎ ಆಗಿದ್ದಂತಹ ನಾರಾಯಣ್ ಎಸ್ ಕಾಜ್ರೋಲ್ಕರ್ ಅವರನ್ನ ಕಣಕ್ಕಿಳಿಸಿತು. ಅಂಬೇಡ್ಕರ್ ಅವರಂತೆ ಕಾಜ್ರೋಲ್ಕರ್ ಅವರು ಕೂಡ ಹಿಂದುಳಿದ ವರ್ಗದಿಂದ ಬಂದವರಾಗಿದ್ರು. ಮಾಹಿತಿಯ ಪ್ರಕಾರ ಅಂಬೇಡ್ಕರ್ ಮತ್ತು ಅವರ ಪಿ ಎ ಹೊರತುಪಡಿಸಿ ಕಮ್ಯುನಿಸ್ಟ್ ಪಕ್ಷ ಮತ್ತು ಹಿಂದೂ ಮಹಾಸಭಾದ ತಲಾ ಒಬ್ಬೊಬ್ಬ ಅಭ್ಯರ್ಥಿಯು ಕೂಡ ಈ ಸ್ಥಾನಕ್ಕೆ ಕಣದಲ್ಲಿದ್ದರು. ಆದರೆ ಅಲ್ಲಿ ಬಂದ ಫಲಿತಾಂಶ ಮಾತ್ರ ಅಚ್ಚರಿ ಮೂಡಿಸಿತ್ತು. ಆ ಬಾರಿಯ ಚುನಾವಣೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೋಲು ಕಂಡಿದ್ರು. ಆಗ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಭೀಮರಾವ್ ಅಂಬೇಡ್ಕರ್ ತಮ್ಮ ಪಿ ಎ ಎದುರು ಹೇಗೆ ಸೋತ್ರು ಅನ್ನೋದೇ ಎಲ್ಲೆಡೆ ಚರ್ಚೆಯ ವಿಷಯವಾಗಿತ್ತು. ಅಂಬೇಡ್ಕರ್ ಅಂದು ಸುಮಾರು ಹದಿನೈದು ಸಾವಿರ ಮತಗಳ ಅಂತರದಿಂದ ಸೋತಿದ್ರು. ಆದರೆ ಅವರು ಸೋಲನ್ನ ಒಪ್ಪಿಕೊಳ್ಳಲಿಲ್ಲ, ಮುಂದೆಯೂ ಚುನಾವಣೆಗೆ ಸ್ಪರ್ಧಿಸುವುದನ್ನ ಮುಂದುವರೆಸಿದ್ರು. ಮಾಹಿತಿಯ ಪ್ರಕಾರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಂಡಾರ ಲೋಕಸಭಾ ಕ್ಷೇತ್ರಕ್ಕೆ ಉಪಚುನಾವಣೆಗಳು ನಡೆದವು. ಅಂಬೇಡ್ಕರ್ ಅಲ್ಲಿಂದಲೂ ಸ್ಪರ್ಧಿಸಿದ್ರು. ಆದರೆ ಈ ಉಪಚುನಾವಣೆಯಲ್ಲಿಯೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಅಂಬೇಡ್ಕರ್ ಅವರನ್ನ ಸೋಲಿಸಿ ಗೆಲುವು ಸಾಧಿಸಿದ್ರು. ಮೂಲತಃ ಸ್ವಾತಂತ್ರ್ಯದ ನಂತರ ದೇಶದ ಮೊದಲ ಮಧ್ಯಂತರ ಸರ್ಕಾರ ರಚನೆಯಾದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪಂಡಿತ್ ಜವಾಹರ್ಲಾಲ್ ನೆಹರು ನೇತೃತ್ವದ ಸರ್ಕಾರದಲ್ಲಿ ಕಾನೂನು ಮತ್ತು ನ್ಯಾಯ ಸಚಿವರಾಗಿದ್ದರು. ಅವರ ನೇತೃತ್ವದಲ್ಲಿ ಸಂವಿಧಾನವನ್ನ ಜಾರಿಗೆ ತರಲಾಯಿತು. ಆದರೆ ನಂತರ ಅವರು ಅನೇಕ ವಿಷಯಗಳಲ್ಲಿ ಕಾಂಗ್ರೆಸ್ ಜೊತೆ ನೀತಿ ಭಿನ್ನಾಭಿಪ್ರಾಯಗಳನ್ನ ಹೊಂದಿದ್ರು. ಇದರ ನಂತರ ಅವರು ಸಾವಿರದ ಒಂಬೈನೂರ ಐವತ್ತೊಂದರ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಪತ್ರ ಬರೆಯುವ ಮೂಲಕ ಸಂಪುಟಕ್ಕೆ ರಾಜೀನಾಮೆ ನೀಡಿದ್ರು ಮತ್ತು ತಮ್ಮದೇ ಆದ ಪರಿಶಿಷ್ಟ ಜಾತಿ ಫೆಡರೇಷನ್ ಪಕ್ಷವನ್ನ ಸ್ಥಾಪಿಸಿದ್ರು. ದೇಶದ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಪಕ್ಷದಿಂದ ಒಟ್ಟು ಮೂವತ್ತೈದು ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು. ಇದರಲ್ಲಿ ಇಬ್ಬರು ಅಭ್ಯರ್ಥಿಗಳು ಮಾತ್ರ ಗೆಲುವು ಸಾಧಿಸಿದ್ರು ಮತ್ತು ಸ್ವತಃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೂಡ ಸೋತಿದ್ರು.
Doctor B R Ambedkar ಅವರ ಸೋಲು ಇಂದಿಗೂ ಚರ್ಚೆಯಾಗ್ತಾ ಇದೆ. ಒಂದು ವರದಿಯ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಯಲ್ಲಿ ಗೆಲ್ಲುವುದು ನೆಹರು ಅವರಿಗೆ ಇಷ್ಟವಿರಲಿಲ್ಲ ಅಂತ ಹಿಂದೂ ಮಹಾಸಭಾವು ಹೇಳಿತ್ತು ಎನ್ನಲಾಗಿದೆ. ಇದೇ ಕಾರಣಕ್ಕೆ ಅಂಬೇಡ್ಕರ್ ವಿರುದ್ಧ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಆ ಅಭ್ಯರ್ಥಿಯ ಪರ ನೆಹರು ಪ್ರಚಾರ ಮಾಡಿದ್ರಂತೆ. ಇನ್ನು ಚುನಾವಣೆಯ ಅವಧಿಯಲ್ಲಿ ನಡೆಯುವ ಕೆಲವು ಘಟನೆಗಳು ಅಂದು ಮಾತ್ರ ಅಲ್ಲ, ನಂತರವೂ ಚರ್ಚೆಯಾಗುವಂಥದ್ದಾಗಿರ್ತವೆ. ಉದಾಹರಣೆಗೆ, ಒಂದೇ ಹೆಸರಿನ ಹನ್ನೊಂದು ಅಭ್ಯರ್ಥಿಗಳು ಒಂದೇ ಸ್ಥಾನದಿಂದ ಸ್ಪರ್ಧಿಸಿದ ಚುನಾವಣೆ ಒಂದು ಆಗಿತ್ತು. ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ಎರಡೂ ಕೂಡ ಒಂದೊಂದಾಗಿ ಚುನಾವಣಾ ಆಯೋಗಕ್ಕೆ ದೂರು ನೀಡಲು ಮುಂದಾಗುವ ಪರಿಸ್ಥಿತಿಯೂ ಅಲ್ಲಿ ನಿರ್ಮಾಣವಾಗಿತ್ತು. ಇದು ಹತ್ತು ವರ್ಷಗಳ ಹಿಂದಿನ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯ ಸಂದರ್ಭದ ಕಥೆ. ಮಹಾಸಮುಂದ್ ಅನ್ನೋದು ಛತ್ತೀಸ್ಗಢದ ಒಂದು ಲೋಕಸಭಾ ಸ್ಥಾನ. ಈ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳು ಪರಸ್ಪರ ಮುಖಾಮುಖಿಯಾಗಿದ್ರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಹೆಸರು ಅಜಿತ್ ಜೋಗಿ ಮತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿಯ ಹೆಸರು ಚಂದುಲಾಲ್ ಸಾಹು ಆಗಿತ್ತು. ಇವರಿಬ್ಬರಲ್ಲದೆ ಚಂದೂಲಾಲ್ ಸಾಹು ಅನ್ನೋ ಹೆಸರಿನ ಇನ್ನೂ ಹತ್ತು ಅಭ್ಯರ್ಥಿಗಳು ಈ ಕ್ಷೇತ್ರದಿಂದ ಸ್ಪರ್ಧಿಸಲು ನಿಂತಿದ್ದರಿಂದ ಈ ಚುನಾವಣಾ ಸ್ಪರ್ಧೆ ಹೆಚ್ಚು ಕುತೂಹಲಕಾರಿಯಾಗಿತ್ತು. ಈ ಎಲ್ಲ ಅಭ್ಯರ್ಥಿಗಳು ಸ್ವತಂತ್ರ ಅಭ್ಯರ್ಥಿಗಳಾಗಿ ಚುನಾವಣೆಗೆ ಸ್ಪರ್ಧಿಸಿದ್ರು ಮತ್ತು ಅವರ ಚುನಾವಣಾ ಚಿಹ್ನೆಗಳು balloon, ceiling fan, bat, auto rickshaw, bread, T V, batsman, belt, ಕಪ್ಪು ಹಲಗೆ ಮತ್ತು ಬಾಟಲಿ ಆಗಿದ್ದವು. ಈ ಬಗ್ಗೆ ಅಂದಿನ ಬಿಜೆಪಿ ಅಭ್ಯರ್ಥಿ ಚಂದುಲಾಲ್ ಸಾಹು ಅವರು ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ರು ಎನ್ನಲಾಗಿದೆ. ಬಿಜೆಪಿ ಅಭ್ಯರ್ಥಿ ಚಂದುಲಾಲ್ ಸಾಹು ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯು ಉದ್ದೇಶಪೂರ್ವಕವಾಗಿ ಅವರ ಹೆಸರಿಗೆ ಹೊಂದಿಕೆಯಾಗುವಂತಹವರನ್ನ ಚುನಾವಣೆಯಲ್ಲಿ ಕಣಕ್ಕಿಳಿಸಿದ್ದಾರೆ ಅಂತ ನಂಬಿದ್ರು. ಚಂದುಲಾಲ್ ಸಾಹು ಎಂಬ ಇತರ ಎಲ್ಲಾ ಅಭ್ಯರ್ಥಿಗಳ ಹೆಸರನ್ನ ರದ್ದುಗೊಳಿಸಬೇಕು ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಅಜಿತ್ ಜೋಗಿ ತಪ್ಪಿತಸ್ಥರು ಅಂತ ಕಂಡು ಬಂದ್ರೆ ಅವರ ಉಮೇದುವಾರಿಕೆಯನ್ನು ಕೂಡ ರದ್ದುಗೊಳಿಸಬೇಕು ಅಂತ ಬಿಜೆಪಿ ಅಭ್ಯರ್ಥಿ ಚಂದುಲಾಲ್ ಸಾಹು ಅವರು ಚುನಾವಣಾ ಆಯೋಗಕ್ಕೆ ಒತ್ತಾಯಿಸಿದ್ರು. ಚಂದು ಹೆಸರಿನ ಎಲ್ಲಾ ಹತ್ತು ಅಭ್ಯರ್ಥಿಗಳು ಒಂದೇ ದಿನ ನಾಮಪತ್ರ ಸಲ್ಲಿಸಿದ್ದು ಕೂಡ ಇದರಲ್ಲಿ ಷಡ್ಯಂತ್ರ ಇರಬಹುದೇನೋ ಅನ್ನೋ ಅನುಮಾನವನ್ನ ಗಟ್ಟಿ ಮಾಡಿತ್ತು. ಈ ಬಗ್ಗೆ ಕೂಲಂಕಷವಾಗಿ ತನಿಖೆ ನಡೆಸಬೇಕು ಅಂತ ಬಿಜೆಪಿ ಅಭ್ಯರ್ಥಿ ತಮ್ಮ ಆರೋಪದಲ್ಲಿ ಹೇಳಿದ್ರು. ಆದರೆ ದೇಶದ ಯಾವುದೇ ಪ್ರಜೆಯನ್ನ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ತಡೆಯಲು ಚುನಾವಣಾ ಆಯೋಗಕ್ಕೂ ಸಾಧ್ಯ ಇಲ್ಲ. ಹೆಸರೇನೇ ಇರಲಿ, ಚುನಾವಣಾ ಆಯೋಗ ಯಾವುದೇ ರೀತಿಯ ತಾರತಮ್ಯ ಮಾಡೋ ಹಾಗಿಲ್ಲ. ಇದೇ ಕಾರಣಕ್ಕೆ ಚಂದು ಹೆಸರಿನ ಇತರೆ ಹತ್ತು ಅಭ್ಯರ್ಥಿಗಳ ಚುನಾವಣಾ ಪತ್ರಗಳು ತಿರಸ್ಕೃತ ಆಗಲಿಲ್ಲ. ಅಂದಹಾಗೆ ನಾಮಪತ್ರ ಸಲ್ಲಿಸಿದ ನಂತರ ಯಾವುದೇ ಕಾರಣಕ್ಕಾಗಿ ಅಭ್ಯರ್ಥಿ ತನ್ನ ಹೆಸರನ್ನ ಹಿಂತೆಗೆದುಕೊಳ್ಬೇಕಾದ್ರೆ ನಾಮಪತ್ರ ಹಿಂತೆಗೆದುಕೊಳ್ಳುವಂತಹ ದಿನದಂದು ಅವರು ತಮ್ಮ ಹೆಸರನ್ನ ಹಿಂಪಡೆಯಬಹುದು ಅನ್ನೋ ವಿಚಾರ ನಮಗೆಲ್ಲ ಗೊತ್ತೇ ಇದೆ. ಆದ್ರೆ ಎರಡು ಸಾವಿರದ ಹದಿನಾಲ್ಕರ ಈ ಚುನಾವಣೆಯಲ್ಲಿ ಕುತೂಹಲಕಾರಿ ಸಂಗತಿ ಏನಂದ್ರೆ, ನಾಮಪತ್ರ ಹಿಂಪಡೆಯುವ ದಿನವೇ ಚಂದೂಲಾಲ್ ಸಾಹು ಅನ್ನೋ ಹೆಸರಿನ ಆ ಎಲ್ಲ ಹತ್ತು ಅಭ್ಯರ್ಥಿಗಳು ಭೂಗತರಾಗಿದ್ರು. ಅವರು ಎಲ್ಲಿದ್ರು, ಎಲ್ಲಿ ಕಣ್ಮರೆಯಾದ್ರು ಅಂತ ಯಾರಿಗೂ ತಿಳಿದಿರಲಿಲ್ಲ. ಚುನಾವಣೆಗೂ ಮುನ್ನ ಈ ಸೀಟಿನ ಬಗ್ಗೆ ಎಷ್ಟು ಗಲಾಟೆ ನಡೆದಿತ್ತೋ, ಚುನಾವಣೆಯ ಫಲಿತಾಂಶದ ನಂತರವೂ ಗಲಾಟೆ ನಡೆದಿತ್ತು. ಮಾಹಿತಿ ಪ್ರಕಾರ ಈ ಚುನಾವಣೆಯಲ್ಲಿ ದಿನವಿಡೀ ಮತ ಎಣಿಕೆ ನಡೆದಾಗ ಕಾಂಗ್ರೆಸ್ ಅಭ್ಯರ್ಥಿ ಅಜಿತ್ ಜೋಗಿ ಮುನ್ನಡೆಯಲ್ಲಿದ್ದರು. ಆದರೆ ಸಂಜೆ ವೇಳೆಗೆ ಬಿಜೆಪಿ ಅಭ್ಯರ್ಥಿ ಚಂದುಲಾಲ್ ಸಾಹು ಗೆಲುವು ಸಾಧಿಸಿದರು. ಈ ಗೆಲುವಿನ ಬಗ್ಗೆ ಕಾಂಗ್ರೆಸ್ ಅಭ್ಯರ್ಥಿ ಗಂಭೀರ ಪ್ರಶ್ನೆಗಳನ್ನ ಎತ್ತಿದ್ರು. ಚುನಾವಣಾ ಪ್ರಕ್ರಿಯೆಯಲ್ಲಿ ರಿಗ್ಗಿಂಗ್ ನಡೆದಿದೆ ಅಂತ ಆರೋಪಿಸಿದ್ದ ಅವರು ಇವಿಎಂಗಳನ್ನ ಟ್ಯಾಂಪರಿಂಗ್ ಮಾಡಲಾಗಿದೆ ಅಂತ ಹೇಳಿದ್ರು. ಈ ಸ್ಪರ್ಧೆಯು ಬಹಳ ರೋಚಕವಾಗಿತ್ತು. ಬಿಜೆಪಿ ಅಭ್ಯರ್ಥಿ ಚಂದುಲಾಲ್ ಸಾಹು ಸುಮಾರು ಐದು ಲಕ್ಷದ ಮೂರು ಸಾವಿರದ ಐನೂರ ಹದಿನಾಲ್ಕು ಮತಗಳನ್ನು ಪಡೆದಿದ್ರೆ, ಕಾಂಗ್ರೆಸ್ ಅಭ್ಯರ್ಥಿ ಅಜಿತ್ ಜೋಗಿ ಐದು ಲಕ್ಷದ ಎರಡು ಸಾವಿರದ ಇನ್ನೂರ ತೊಂಬತ್ತೇಳು ಮತಗಳನ್ನು ಪಡೆದಿದ್ರು. ಬಿಜೆಪಿಯ ಚಂದುಲಾಲ್ ಸಾಹು ಕೇವಲ ಒಂದು ಸಾವಿರ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ಇನ್ನುಳಿದ ಹತ್ತು ಮಂದಿ ಚಂದುಲಾಲ್ ಸಾಹುಗಳು ಕೂಡ ಈ ಚುನಾವಣೆಯಲ್ಲಿ ಒಂದಷ್ಟು ಮತಗಳನ್ನ ಪಡೆದಿದ್ರು. ಎಲ್ಲಾ ಹತ್ತು ಅಭ್ಯರ್ಥಿಗಳು ಸೇರಿ ಒಟ್ಟು ಅರವತ್ತು ಸಾವಿರ ಮತಗಳನ್ನ ಪಡೆದಿದ್ರು. ಚುನಾವಣೆಗೂ ಮುನ್ನವೇ ಚುನಾವಣಾ ಫಲಿತಾಂಶದ ಬಗ್ಗೆ ಭಾರೀ ಚರ್ಚೆಯಾಗೋದು ಸಾಮಾನ್ಯ. ಇವತ್ತು ಅಂತಹ ಅನೇಕ ಟಿವಿ ಚಾನೆಲ್ಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಿವೆ. ಚುನಾವಣೆಯ ಭಾಷೆಯಲ್ಲಿ ಇದನ್ನ ಎಕ್ಸಿಟ್ ಪೋಲ್ ಅಥವಾ ಪ್ರೀ ಪೋಲ್ ಅಂತ ಕರೀತಾರೆ. ಅಂದ್ರೆ ಚುನಾವಣೆಯ ಫಲಿತಾಂಶದ ಮೊದಲು ಟ್ರೆಂಡ್ ಏನಾಗಲಿದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋದು. ಆದ್ರೆ ಇಂಟರ್ನೆಟ್ ಇಲ್ಲದೇ ಇದ್ದಾಗ ದೇಶದಲ್ಲಿ ಆ ಚುನಾವಣೆಗಳು ಹೇಗೆ ನಡೀತಾ ಇದ್ದುವು ಅಂತ ನೀವು ಯಾವತ್ತಾದ್ರೂ ಯೋಚಿಸಿದ್ದೀರಾ? ಆಗ ಕೆಲವೇ ಜನರು ಮಾತ್ರ ಟಿವಿಯನ್ನ ಹೊಂದಿದ್ರು. ಈಗ ನಾವು ಮೊದ ಮೊದಲಿನ ಅಂದ್ರೆ ಚುನಾವಣೆಗಳಲ್ಲಿ ಮತ ಎಣಿಕೆ ಮಂಡಳಿಯು ಚುನಾವಣಾ ಫಲಿತಾಂಶಗಳನ್ನ ಆ ಸಮಯದಲ್ಲಿ ಹೇಗೆ ಘೋಷಿಸ್ತಾ ಇತ್ತು ಅನ್ನೋದನ್ನ ತಿಳಿಯೋಣ. ಇಂದಿನ ಕಾಲದಲ್ಲಿ ನಾವು ಯಾರೊಬ್ಬರ ಬಗ್ಗೆಯೋ ಅಥವಾ ಯಾವುದಾದ್ರೂ ವಿಚಾರದ ಬಗ್ಗೆ ಏನಾದರೂ ತಿಳಿದುಕೊಳ್ಬೇಕು ಅಂತ ಆದ್ರೆ ಅದು ನಮಗೆ ಒಂದು ಸೆಕೆಂಡ್ಗಿಂತಲೂ ಕಡಿಮೆ ಸಮಯದೊಳಗೆ ತಿಳಿದು ಬಿಡುತ್ತೆ. ಯಾಕಂದ್ರೆ ನಾವು ತಕ್ಷಣ ಸಾಮಾಜಿಕ ಮಾಧ್ಯಮದಲ್ಲಿಯೋ ಅಥವಾ ಗೂಗಲ್ನಲ್ಲಿಯೋ ಯೂಟ್ಯೂಬ್ನಲ್ಲಿಯೋ ಆ ವಿಷಯದ ಬಗ್ಗೆ ಹುಡುಕ್ತೇವೆ. ಆದ್ರೆ ಹಿಂದಿನ ಜನರು ಎಲ್ಲವನ್ನ ತಿಳಿಯಲು ಮತ್ತು ನೋಡಲು ದೂರದ ಪ್ರಯಾಣ ಮಾಡಬೇಕಾಗಿತ್ತು. ಪ್ರಯಾಣಕ್ಕಾಗಿ ಎತ್ತಿನ ಗಾಡಿಗಳು ಮತ್ತು ಸೈಕಲ್ಗಳಷ್ಟೇ ಇದ್ದುವು. ಈಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಲೋಕಸಭಾ ಚುನಾವಣೆಯನ್ನೇ ತಗೊಳ್ಳಿ. ಚುನಾವಣೆಯ ಬಗ್ಗೆ ಜನರಿಗೆ ಎಷ್ಟು ಕುತೂಹಲ ಇತ್ತು ಅಂದ್ರೆ ಜನರು ದೂರದ ಊರುಗಳಿಂದ ದೆಹಲಿಗೆ ಹೋಗ್ತಾ ಇದ್ರಂತೆ. ದೆಹಲಿಯ ಕೆಂಪುಕೋಟೆ ಮತ್ತು ಆಕಾಶವಾಣಿ ಭವನದಲ್ಲಿ ಬೃಹತ್ ಮತ ಎಣಿಕೆ ಫಲಕಗಳನ್ನ ಅಳವಡಿಸಲಾಗಿತ್ತು. ದೈನಿಕ್ ಜಾಗರಣ್ ವರದಿಯ ಪ್ರಕಾರ ಈ ಬೃಹತ್ ಮತ ಎಣಿಕೆ ಬೋರ್ಡ್ನಲ್ಲಿ ರಾಜಕೀಯ ಪಕ್ಷಗಳ ಹೆಸರುಗಳು, ಅವರ ಅಭ್ಯರ್ಥಿಯ ಹೆಸರು ಮತ್ತು ಎಷ್ಟು ಮತಗಳು ಬಂದಿವೆ ಅನ್ನೋ ಮಾಹಿತಿಯನ್ನ ನಮೂದಿಸಲಾಗ್ತಾ ಇತ್ತು. ಅಲ್ಲದೆ ಈ ಬೃಹತ್ ಬೋರ್ಡ್ನಲ್ಲಿ ನಿಮಿಷದಿಂದ ನಿಮಿಷಕ್ಕೆ ಮಾಹಿತಿಯನ್ನ ಬದಲಾಯಿಸಲಾಗ್ತಾ ಇತ್ತಂತೆ. ಅಂದ್ರೆ ಆ ಬೋರ್ಡ್ ಬಳಿ ಮಾಹಿತಿಯನ್ನ ಬರೀತಾ ಇದ್ದ ಹಲವು ಅಧಿಕಾರಿಗಳು ಹಾಜರಿರ್ತಾ ಇದ್ರು. ಮತ್ತೊಂದೆಡೆ ಮತದಾರರಲ್ಲಿ ಅಂದ್ರೆ ಜನಸಾಮಾನ್ಯರಲ್ಲಿ ಚುನಾವಣೆಯ ಕುತೂಹಲ ಎಷ್ಟಿತ್ತು ಅಂದ್ರೆ ಅವರು ಕೂಡ ಎಣಿಕೆ ಬೋರ್ಡ್ ಮುಂದೆ ಗಂಟೆಗಟ್ಟಲೆ ನಿಂತು ನೋಡ್ತಾ ಇದ್ರಂತೆ. ಈ ಬೋರ್ಡ್ನಲ್ಲಿ ದೇಶಾದ್ಯಂತದ ಚುನಾವಣಾ ಫಲಿತಾಂಶಗಳ ಮಾಹಿತಿ ಕ್ಷಣ ಕ್ಷಣಕ್ಕೂ ಲಭ್ಯವಾಗ್ತಾ ಇತ್ತು. ದೈನಿಕ್ ಜಾಗರಣ್ ವರದಿಯ ಪ್ರಕಾರ ಹಲವು ಲೋಕಸಭಾ ಕ್ಷೇತ್ರಗಳ ಚುನಾವಣಾ ಫಲಿತಾಂಶಗಳನ್ನ ಏಕಕಾಲಕ್ಕೆ ಪ್ರಕಟಿಸಲಾಗ್ತಾ ಇತ್ತು. ಹಾಗಾಗಿ ಈ ಮತ ಎಣಿಕೆ ಬೋರ್ಡ್ ತುಂಬಾ ದೊಡ್ಡದಾಗಿತ್ತು. ಅದನ್ನ ಆಗಾಗ ಅಪ್ಡೇಟ್ ಮಾಡೋಕೆ ಏಣಿಯ ಅಗತ್ಯ ಬೀಳ್ತಾ ಇತ್ತಂತೆ. ಇದರಿಂದಲೇ ಆ ಬೋರ್ಡ್ ಎಷ್ಟು ದೊಡ್ಡದಾಗಿತ್ತು ಅಂತ ನೀವು ಊಹಿಸಬಹುದು.
ಮಾಧ್ಯಮ ವರದಿಗಳ ಪ್ರಕಾರ ಅಧಿಕಾರಿಯೊಬ್ಬರು ಮತ ಎಣಿಕೆ ಕುರಿತು ನೇರವಾಗಿ ಚುನಾವಣಾ ಆಯೋಗಕ್ಕೆ ಮಾಹಿತಿ ನೀಡ್ತಾ ಇದ್ರು. ಇದು ಅನೇಕ ಅಧಿಕಾರಿಗಳ ಮೂಲಕ ಹಾದು ಹೋಗಿ ಅಂತಿಮವಾಗಿ ಅಧಿಕಾರಿಯೊಬ್ಬರು ಏಣಿಯನ್ನ ಬಳಸಿ ಬೋರ್ಡ್ನಲ್ಲಿ ಮಾಹಿತಿಯನ್ನ ಅಪ್ಡೇಟ್ ಮಾಡ್ತಾ ಇದ್ರು. ಇಂದಿನ ಸಮಯದಲ್ಲಿ ಕೇವಲ ಒಂದೇ ದಿನದಲ್ಲಿ ಮತ ಎಣಿಕೆ ಮುಗಿದು ಬಿಡುತ್ತೆ. ಬೆಳಗ್ಗೆ ಎಣಿಕೆ ಆರಂಭವಾದ್ರೆ ಸಂಜೆ ವೇಳೆಗೆ ಫಲಿತಾಂಶ ಬಂದ್ಬಿಡುತ್ತೆ. ಆದ್ರೆ ಮೊದಲು ಹಾಗಿರ್ಲಿಲ್ಲ. ಮಾಹಿತಿ ಪ್ರಕಾರ ಈ ಹಿಂದೆ ಎರಡು ಮೂರು ದಿನಗಳ ಕಾಲ ಮತ ಎಣಿಕೆ ನಡೀತಾ ಇತ್ತು ಅಂತ ಹೇಳಲಾಗುತ್ತೆ. ಮತ್ತು ದೇಶಾದ್ಯಂತ ಹಲವು ಪ್ರಸಿದ್ಧ ಪ್ರದೇಶಗಳಲ್ಲಿ ಮತ ಎಣಿಕೆ ಫಲಕಗಳನ್ನ ಅಳವಡಿಸಲಾಗ್ತಾ ಇತ್ತು. ಚುನಾವಣಾ ಫಲಿತಾಂಶ ತಿಳಿಯುವ ಕುತೂಹಲ ಜನಸಾಮಾನ್ಯರಿಗೆ ಮಾತ್ರ ಸೀಮಿತ ಆಗಿರಲಿಲ್ಲ. ದೊಡ್ಡ ದೊಡ್ಡ ನಾಯಕರು ಕೂಡ ಈ ಎಣಿಕೆ ಬೋರ್ಡ್ ಮುಂದೆ ನಿಲ್ತಾ ಇದ್ರು. ಅದೇ ಸಮಯದಲ್ಲಿ ಒಂದು ಸ್ಥಾನದ ಫಲಿತಾಂಶ ಪ್ರಕಟ ಆದ ನಂತರ ಅಲ್ಲಿ ಗೆದ್ದ ಪಕ್ಷದ ಮುಖಂಡರು ಜನರಿಗೆ ಸಿಹಿ ತಿಂಡಿ, ಜಿಲೇಬಿ, ಲಾಡುಗಳನ್ನು ಹಂಚಲು ಪ್ರಾರಂಭಿಸ್ತಾ ಇದ್ರಂತೆ. ಎಣಿಕೆ ಬೋರ್ಡ್ ಹೊರತಾಗಿ ರೇಡಿಯೋ ಮತ್ತು ಪತ್ರಿಕೆಗಳ ಮೂಲಕವೂ ಚುನಾವಣಾ ಫಲಿತಾಂಶಗಳು ಲಭ್ಯವಿದ್ವು. ಮತ ಎಣಿಕೆ ಬೋರ್ಡ್ಗೆ ಬರಲಾಗದವರು ತಮ್ಮ ಕ್ಷೇತ್ರದ ಸಂಸದರು ಯಾರು ಅಂತ ರೇಡಿಯೋ ಮತ್ತು ಪತ್ರಿಕೆಯಿಂದ ತಿಳಿದುಕೊಳ್ತಾ ಇದ್ರು. ಆದರೆ ಹಲವಾರು ಕಿಲೋಮೀಟರ್ ಪ್ರಯಾಣಿಸಲು ಕೂಡ ಹಿಂಜರಿಯದ ಜನರದ್ದು ಕೂಡ ಒಂದು ವಿಭಾಗ ಇತ್ತು. ಒಟ್ಟಿನಲ್ಲಿ ಆ ಕಾಲದಲ್ಲಿ ಜನ ಚುನಾವಣೆಯ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿದ್ದರು ಎನ್ನಲಾಗಿದೆ. ಆಗಿನ ನಾಯಕರು ಕೂಡ ಪ್ರತಿದಿನ ತಮ್ಮ ಕ್ಷೇತ್ರಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ರು. ನಾಯಕ ಮತ್ತು ಜನರ ನಡುವೆ ಉತ್ತಮ ಬಾಂಧವ್ಯ ಇತ್ತು. ಈ ಕಾರಣದಿಂದಲೇ ಮತ ಎಣಿಕೆಗೆ ಇದ್ದಷ್ಟೇ ಉತ್ಸುಕತೆ ಚುನಾವಣೆಯಲ್ಲೂ ಇತ್ತು. ಇದಿಷ್ಟು ಭಾರತದ ಚುನಾವಣೆಗಳ ಬಗ್ಗೆ ಕೆಲವೊಂದಷ್ಟು ಕುತೂಹಲಕರ ಮಾಹಿತಿಗಳು. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.